ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಏನು ಅಂದರೆ ವಿಶೇಷ, ಇವತ್ತು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಈ ಸ್ವಿಮ್ಮಿಂಗ್ ಪೂಲು ಇಳಿದಿದ್ದೀನಿ. ನಾನು ಯಾವತ್ತೂ ಸ್ವಿಮ್ಮಿಂಗ್ ಪೂಲಿಗೆ ಇಳ್ದಾನೇ ಅಲ್ಲ, ಇದೇ ಫಸ್ಟ್ ಟೈಮು ಸ್ವಿಮ್ಮಿಂಗ್ ಪೂಲ್ ಇಳಿದಿದ್ದೀನಿ ನಾನು ಇವತ್ತು. ಏಕೆಂದರೆ ನನ್ನ ಸ್ಪೈನಲ್ ಕಾರ್ಡ್ ಇಂಜರಿ ಆದಮೇಲೆ ನಾನು ಲೈಫಲ್ಲಿ 25 ವರ್ಷದಿಂದ ಸ್ವಿಮ್ಮಿಂಗ್ ಪೂಲ್ ಹೇಗೈತೆ ಅಂತ ನೋಡಿರಲ್ಲ ನಾನು. 25 ವರ್ಷದ ಮೇಲೆ ಇವತ್ತು ನಾನು ಫಸ್ಟ್ ಟೈಮು ಸ್ವಿಮ್ಮಿಂಗ್ ಪೂಲ್ ಇಳಿದು ಅದರೊಳಗೆ ಇಳಿದು ನಾನು ಈಜಾಡಿದ್ದು ಅಂದ್ರೆ ಇವತ್ತೇ ಫಸ್ಟ್ ಟೈಮ್ ನಾನು. 25 ವರ್ಷ ಆಯಿತು. ಅದರಿಂದ ಒಂದು ನಯ ಅನುಭವ ನಂದು ಇವತ್ತು ಇಲ್ಲಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ. ನಾನು ಪೂನಾದಲ್ಲಿದ್ದೀನಿ. ಇದು ಪೂನಾ ಸ್ವಿಮ್ಮಿಂಗ್ ಪೂಲು. ಇದರಲ್ಲಿ ಇಳಿದು ನಾನು ಇವತ್ತು ಹೋಗಿ ಪೂನಾದಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡ್ತಾಯಿದ್ದೀನಿ. ಇದು ಪೂನಾ. ಇದು ಲೈಫಲ್ಲಿ ನಾನು ಯಾವತ್ತೂ ಸ್ವಿಮ್ಮಿಂಗ್ ಪೂಲ್ ಅನ್ನೋದನ್ನ ನೋಡಿರ ಅಂದರೆ ಒಂದು ಲೈಫು ಯಾವ ಥರ ನಾವು ಇಳಿಬೇಕು ಅಂತ ನೋಡಿದೆ ಇಳಿದು. ಅಂದರೆ ಸ್ವಲ್ಪ ಕಷ್ಟ ಇದೆ ಸ್ಪೈನಲ್ ಕಾರ್ಡ್ ಇಂಜರಿಯವ್ರಿಗೆ ಯಾವ ಥರ ಮಾಡಬೇಕು. ಯಾಕೆ ನನಗೆ ಭಯ, ಫುಲ್ಲು ಭಯ ನನಗೆ. ಹೆಂಗೆ ಅಂತಲೇ ಗೊತ್ತಿಲ್ಲ ನನಗೆ ಇಳಿಯೋದು. ಇಳಿದು ಮಾಡಿದೆ. ಅಂದರೆ ಹೊಸ ಅನುಭವ ನಂದಿದು ಸ್ವಿಮ್ಮಿಂಗ್ ಪೂಲು. ಅದರಿಂದ ದಯವಿಟ್ಟು ನಾನು ಯಾವತ್ತೂ ಇಳ್ದಲ್ಲಿ ಅದಕ್ಕೋಸ್ಕರ ಒಂದು ಸುಮ್ಮನೆ ನೋಡಿದೆ, ಇಳಿದೆ. ಫಸ್ಟ್ ಟೈಮ್ ಇಳಿತಾ ಇದ್ನಲ್ಲ ಅಂತ ಒಂದು ವೀಡಿಯೋ ಮಾಡಿದೆ. ನಿಮಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ ನಾನು. ಏಕೆಂದರೆ ನಾವು ಆ ಥರ ಮಾಡಬಾರ್ದು ಅನ್ನೋದು ಒಂಥರ ಏನೋ ಫಸ್ಟ್ ಟೈಮ್ ಮಾಡಿದ್ದೀನಿ ಅನ್ನೋ ಒಂದು ಅನುಭವ ನಂದು. ಆಲ್ the best, ನಮಸ್ಕಾರ.